ಏನ್ ಮಾಡೋದು ಒಂದು ಅರ್ಥನೇ ಆಗ್ತಿಲ್ಲ. ಸುಂದ್ರ ಬೇರೆ ಎಲ್ಲೋದ್ನೋ ಏನೋ, ನನ್ನ ಎಷ್ಟು ಹುಡುಕ್ತಿರ್ತಾನೋ ಏನೋ. ಇವನ್ ಬೇರೆ ಹಿಂಗೆ ಎತ್ತಾಕೊಂಡು ಹೋಗ್ತಿದ್ದಾನೆ. ಏನ್ ಮಾಡೋದು ಒಂದು ಅರ್ಥನೇ ಆಗ್ತಿಲ್ಲ.
ಏನಮ್ಮ ಸಿಂಚು, ಇದು ಮಾತಾಡ್ತಾನೆ ಇಲ್ಲ. ಆವಾಗಲೇ ಅಂದೆ ಮಾತಾಡುತ್ತೆ ಕಣಮ್ಮ ಅಂತೇಳಿ, ಒಂದು ತುಟುಕ್ ಪಿಟಿಕ್ ಅಂತಿಲ್ಲ ಇದು. ಏ ಯಾಕ ಬಡಿಬೇಕೇನ ಇದಕ್ಕ? ಚಪ್ಪಲ್ ತಗೊಂಡು ಹೊಡಿತೀನಿ ಇರು, ಅವಾಗ ಬಾಯ್ ಬಿಡುತ್ತೇನೆ.
ಅಯ್ಯೋ, ಒಳೊಳಗೆ ಮಾತಾಡ್ಕೊತಾಳೆ ಕಣವ. ಪಾರಿ ಸುಪ್ನಾತ್ ಗೀತಿ ಬೆಕ್ಕು. ಹ್ಞೂ, ಏನ್ ಬೆಕ್ಕಿದು ಬಾಳ ಒಳೊಳಗೆ ಮಾತಾಡ್ಕೊಳುತ್ತೆ. ಯಾರೋ ಏನೋ ಕಾಣೆ ಇದು. ಹಾ, ಬೆಕ್ಕು ಒಟ್ನಾಗ ಯಾವ್ದ್ ಹೆಂಗ್ ಬತ್ತೋ ಏನೋ, ಯಾವ ಕಡೆಯಿಂದ ಬತ್ತೋ, ಒಟ್ಟ ಬೇಸ್ ಮಾತಾಡುತ್ತೆ ನಂತರ ನೀ.
ನಡಿಯಮ್ಮ, ಕರ್ಕ ನಡಿಯಮ್ಮ ಒಳಕ ನಡಿ, ನಾನೇ ಹಿಡ್ಕೊಂಬತ್ತೀನಿ ನಡಿ. ನನ್ನ ಹಬ್ಬ ತಾನೇ ಹಿಡ್ಕೊಂಬತ್ತೀನಿ, ಇವಳು ಏನು ಹಿಡ್ಕೊಂಬರಕ್ ಕಷ್ಟ ಆಗಿಲ್ಲ ನಾನು. ನಡಿ ನಡಿ, ಇವಳು ಮಾಡ್ತೀನಿ ನಡಿ.
ಏಯ್, ನಿನಗೆ ಮಾತಾಡಕ್ ಬರುತ್ತೆ ಅಂತ ನನಗೆ ಗೊತ್ತೈತೆ. ಮೀಯಪ್ಪ ಉಂದಿ ಅಂದ್ರೆ ಒದ್ದ ಬಿಡ್ತೀನಿ ನಿಂಗ. ಹಾ, ಮಾತಾಡ್ಬೇಕು, ಮಾತಾಡ್ಬೇಕಷ್ಟೇ. ಇಲ್ಲ ಅಂದ್ರೆ ನಿನ್ನ ಇವತ್ತು ಹುಟ್ಲೆ ಅನ್ಸ್ಬಿಡ್ತೀನಿ. ಮಾತಾಡೆ. ನಡಿಯಮ್ಮ ಬಮ್ಮ, ಐಕ್ಳು ಮನ್ಯಾಗ ಕೂಡಾಕಿ ಬಡದ್ರ ಹೇಳೇ ಹೇಳ್ತಾಳ. ನಡಿ ನಡಿ, ಬಿಡೋದ್ ಬೇಡ, ಹೇಳೋದು ಹೇಳ್ತಾಳ ನಡಿ. ನಾ ನರಸಿಂಹ ಅಂಕಲ್ ಹೇಳ್ಕೊಂಡ್ ಬರ್ತಾವಲ್ಲ, ನಡಿ ನಡಿ. ಇವತ್ತು ಇವಳು ಪ್ರೀತಿ ಕಾಣಿಸ್ತೀನಿ. ಓ, ನೆನ್ನೆ ಸುಂದ್ರ ಜೊತೆ ಇದ್ದಾಗ ಏನ್ ಸ್ಕೋಪ್ ತಗೊಂತಾಳ ಗೊತ್ತೇನು? ಏನೇ ಏನೇ ನಾ ಮಾತಾಡ್ತೀನಿ ಕಣೆ ನೋಡೆ ಇಲ್ಲಿ ಅಂತ ಹೇಳಿ ಮಾತಾಡ್ತಾಳ. ನನ್ಗೆ ಗೊತ್ತೈತಿ ಇವಳು ಮಾತಾಡೋದು. ಏಟ್ ಸುಳ್ಳು ಹೇಳ್ತಾಳ ನೋಡ, ನನಗೆ ಗೊತ್ತೈತಿ ಬಾ. ಹ್ಮ್, ಇವಳು ಹುಟ್ಟೆಲ್ಲ ಅರ್ಗಿಸ್ತೀನಿ ಇವತ್ತು. ಬಾ ಮಮ್ಮಿ, ಇವತ್ತು ಬಿಡೋದ್ ಬೇಡ ಇವಳನ್ನ, ಸರಿ ಸರಿಯಾಗ ಬಡಿಮಂತ ಬಾ. ಏಟೈತಿ ಇವಳ ಕೊಬ್ಬು ದಿಮಕ್ಕೆಲ್ಲ ನಾನು ತೀರಿಸ್ತೀನಿ ಬಾ. ಮಾತಾಡ್ತಾಳೆ ಕಣ್ ಮಮ್ಮಿ, ಮಾತಾಡ್ತಾಳ, ಆದ್ರೆ ಇಲ್ಲಿ ಓವರ್ ಆಗಿ ಆಡ್ತಾಳ.
ಸರಿ ಸರಿ ನಡಿ ಮಗಳೇ ನಡಿ, ಬಾಡಿದ್ರಾಯ್ತು ನಡಿ. ಏ, ಅದು ಬಾಯ್ ಬಿಡ್ಲಿಲ್ಲ ಅಂದ್ರೆ ಬಿಡ್ಸೋದು ನಮಗೆ ಗೊತ್ತೈತೆ ನಡಿ. ಮಿಯಾವ್, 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 ಮಿಯಾವ್.
ಅಯ್ಯಯ್ಯೋ, ಈ ಬೆಕ್ಕೇನು ಹಿಂಗೆ ಗೊತ್ತುಬಿಟ್ಟು ಓಡೋಯ್ತು ಈ ಹುಡುಗಿನ. ಅಯ್ಯೋ, ಏನಾಯ್ತು ಏನಪ್ಪ ಇದು, ಹಿಂಗ ಓಡೋಗ್ಬಿಡ್ತು. ಅಯ್ಯಯ್ಯೋ.
ಅಲ್ಲ, ಬೆಕ್ ನೋಡ ಹೆಂಗ್ ಕೊಡ್ತೈತಿ. ಬುಡದ್ ಬೆಳಕ ನರಸಿಂಹಣ್ಣ. ನಡೆಯೋಣ ನಡೆಯೋಣ, ಹಿಡ್ಕೊಂಡು ಬಾರ್ತಾ ಕುಡ್ಮನ್ನ. ಅಲ್ಲೇ ಇರುತ್ತೆ ಸುಂದರ ತಕ ಒಳಗಿರುತ್ತೆ. ನಡಿ ನಡಿ, ಅವನ್ ತಕ ಕಿತ್ಕೊಂಡ್ ಬಂದು ಸರಿಯಾಗಿ ಬರ್ಸಮ. ಸಿಂಚುಗೆ ಹಿಂಗ ಒದ್ಬಿಟ್ಟು ಓಡ್ಬಿಡ್ತಲ್ಲ ಇದು. ಅಯ್ಯೋ ಮಗಳೇ, ಏನೈತೆ ನಿಂಗೆ, ಏನೈತೆ ನಿಂಗೆ, ಹಿಂಗ್ ಬಿದ್ಬಿಟ್ಟಲ್ಲ? ಯವ್ವ, ನನ್ನ ಮಗಳು ಮಾತಾಡ್ತಿಲ್ವಲ್ಲಪ್ಪ. ಬೆಕ್ಕು ಹೆಂಗ್ ಓದಿತೋ ಏನೋ, ಅಷ್ಟೊಂದು ಶಕ್ತಿ ಐತೆ ಏನೋ ಅದಕ್ಕ? ನೋಡಕ್ಕೆ ಈ ಪೈ ಪಾಟಿ ಐತಿ ಅದಕ್ಕೆ, ಕಾಲ್ಗೆ ಇದು ಸೂ ಬೂಟು ಎಲ್ಲ ಹಾಕೋನಿ ಸುಂದ್ರ. ಇದೇ ನಿಂಗೆ ಮಾಡ್ಬಿಡ್ತಲ್ಲಪ್ಪ.
ಯವ್ವ, ಮಕ ಕೊಡಿತು ಕಣೆ, ಊದ್ಬಿಟ್ಟೈತೋ ಏನೋ ಕಾಣಿ. ಯವ್ವ, ಮಕ ನೋಯ್ತೈತೆ ಕಣೆ. ಯವ್ವ ಯವ್ವ ಅಯ್ಯೋ.
ಸರಿ ನಡಿಯವ, ಕರ್ಕೊಂಡು ಹೋಯ್ತೀನಿ ನಡಿ. ಮೊದಲು ಹೊಟ್ಟೆ ತಕೊಂಬ ನಡಿ. ಅಯ್ಯೋ ಕೆನ್ನೆ ಏನಾಯ್ತೋ ಏನೋ, ಅಷ್ಟೋರ ಓದ್ಬಿಡ್ತೇನೆ. ನಾನೆಲ್ಲೋ ನೀನೇ ಬಿತ್ಕೊಂಡ್ಬಿಟ್ಟೇನೋ ಅನ್ಕೊಂಡೆ, ಅದು ಒದ್ದೈತೆ ಅಂತ ನಮ್ಗೆ ಗೊತ್ತೇ ಆಗಲಿಲ್ಲ ನೋಡು, ನೀನೇ ಬಿದ್ದೆ ಅನ್ಕೊಂಬಿಟ್ಟೆ. ಅಯ್ಯೋ.
ಇರಕ್ಕ, ಹೋಗಿ ಸರಿಯಾಗಿ ಅದಕ್ಕ ಗ್ರಾಚಾರ ಬಿಡ್ಸ್ ಬರ್ತೀನಿ. ನೀವು ಅಷ್ಟೊಳಗ ಹೋಗಿ ರೆಡಿ ತಕ ಬರ್ತೀನಿ. ಹ್ಞೂ, ಸರಿ ಸರಿಯಾಗ ಬಿಟ್ಟು ಬರ್ತೀನಿ. ಅದಕ್ಕೆ ಬೇಕು ಮರಿಗ ಮಾಡ್ತೀನಿ, ಒಂಚೂರು ಬರ್ತೀನಿ ರೀ. ಎಲ್ಲಿ ಹೋದ್ಲು ಈ ಬೆಕ್ಕುನ್ ರಾಣಿ? ಒಂದಿನಕ್ಕೂ ಹೋಗ್ತಿದ್ದಿಲ್ಲ. ನಾನು ನೋಡ್ತಾನೆ ಇವನಿ, ಯಾಕೋ ಈ ನಡುವೆ ಭಾಳ ಬರ್ತಾನೆ ಇಲ್ಲ. ಅದ್ರ ಬೇರೆ ಇವತ್ತು ಕಣ್ಣ ಮುಚ್ಚಲ ಆಡು ಮಾಡ್ಬಿಟ್ಟು ಎಲ್ಲಿ ಹೋಗ್ಬಿಟ್ಲಿಕ್ಕೆ? ಎಲ್ಲಿ ಹೋಗಿರ್ಬೋದು? ಕಾಣಿಸ್ತಾನೆ ಇಲ್ವಲ್ಲ. ಆ, ಬೇಜಾರು ಆಕಿ ಇಲ್ಲ ಅಂದ್ರೆ ಯಾರನ್ನಾರು ಒಬ್ರು ನೊಕ್ಕೊಂಬಿಟ್ರೆ ಹಿಂಗೆ ಅವ್ರೇನೋ ಸಿಗ್ಲಿಲ್ಲ ಮಾಡ್ಲಿಲ್ಲ ಅಂದ್ರೆ ಬೇಜಾರಾಗುತ್ತ. ಹ್ಮ್
ಅಲ್ಲ ಕಣ್ಲ ಸುಂದ್ರ, ನಾನು ಬಂದಾಗಿಂದ ನೋಡ್ತಾವನಿ, ಹೊರಗ ಕುಂತಿಯಲ್ಲ, ಒಳಕ್ ಬತ್ತಾನ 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 ಅಂತ ಹೇಳಿ ಕಾಯ್ಕೊಂಡ್ ಕುಂತೀನಿ ಕಲ, ಎದಕ್ಲ ಕುಂತಿ ಇಲ್ಲಿ? ಹಾ ಏನ ದೊಡ್ಡಕ್ ಬಂದಿರೋ ನಿನ್ಗ ಬಂದು ಹೊತ್ಕೊಂಡು ಹೋಗುವಂಥದ್ದು? ಅಯ್ಯೋ ಮೂದೇವಿ, ನಾಚ್ಕಿಲ್ದವನ, ಎದಕ್ಕಿಲ್ ಬಂದ್ ಕುಂತಿ?
ಹೋಗವ, ನಾನು ಎಲ್ಲೂ ಬರಕಿಲ್ಲ. ನಮ್ಮ ಬೆಕ್ಕೊಂಡ್ ರಾಣಿನ ಯಾರೋ ಏನ್ ಮಾಡಿದ್ರ ಕಾಣಿ ಹುಟ್ನಾಗ ಹಾಕಿ ಇಲ್ಲ. ಹ್ಞೂ ಎಲ್ಲ ಹೋಗೋಣ, ನಂಗೆ ಬೇಜಾರೈತೈತು ಹೋಗು. ಅವಳಿದ್ರ ಸಮಾಧಾನ ಆಗ್ತಿತ್ತು, ಅವಳು ಇಲ್ಲಲ್ಲ ಬೇಜಾರೈತೈತೆ ನನ್ಗೆ. ಹ್ಞೂ ನಿಂಗೇನು ಗೊತ್ತು ಹೋಗು.
ಅಲ್ಲ ಬೆಕ್ಕುನ್ ಜೊತೆಯಾಗ ಇರ್ತೀಯಾ, ಮನ್ಯಾಗ ಏನಾರು ಬದುಕು ಮಾಡ್ತೀಯಾ? ನನ್ನ ಹೇಳಿನ ಡ್ಯಾಮಿನ ನೀರು ತಕೊಂಬಲ್ಲ ಹೋಗಿ ಎರಡು ಕೊಡವ ಅಂದ್ರೆ ಹಂಗ ನಿಂತಿ. ಹಾ ಅನ್ನ ಬರೀ ಬೆಳ್ಳಗ ಇದಕ್ಕಾಗೈತಕಲ್ಲ, ಒಂಥರ ಕೆಂಪನಾದಂಗ ಆಗೈತಿ ಡ್ಯಾಮಿನ ನೀರು ಹಾಕ್ತಿರಕ್ಕ. ಹೋಗಿ ಡ್ಯಾಮಿನ ನೀರು ತಕೊಂಬರಲ್ಲ ಅಂದ್ರೆ ನಾಟಕನ ಕೇಳ್ಕೊಂಡು ಕುಂತಿಯಲ್ಲ ನೀನು. ಹಾ ಇಂಥ ನನ್ನ ಮಗ ಯಾಕಪ್ಪ ಬೇಕಿತ್ತು ನನ್ಗ? ಒಂದು ಕೆಲಸ ಮಾಡೋಲ್ಲ, ಒಂದು ಬದುಕು ಮಾಡೋಲ್ಲ, ಏನಿಲ್ಲ, ಎದಕ್ಕ ಹೇಳು?
ಯವ್ವ ಬೆಕ್ಕು ಎಲ್ಲೋಯ್ತು ಏನೋ ಅಂತ ಗೊತ್ತಿಲ್ಲ, ಅಟ್ಟಿ ಹಾಕಿ ಇನ್ನೂ ಬಂದಿಲ್ಲ. ಸುಮ್ಕಿರು, ಯಾಕೊಳ್ಳಿ ಹಂಗೆ ಆಡ್ತಿ? ಮನ್ಯಾಗ ಇಲ್ದಾರ ನೋಡಿ ನನ್ಗ ಬೇಜಾರಾಗ್ತೈತಿ. ಅದು ಇಟ್ಟೊತ್ತು ಕಾಲ ಓಡ್ ಬಂದ್ಬಿಡ್ತಿತ್ತು. ಹ್ಞೂ ಮನ್ಯಾಗಿಲ್ಲ ಎಷ್ಟು ಬಿಕೋ ಅನ್ನಿಸ್ತೈತಿ ಗೊತ್ತೇನೋ ಮನೆಯೆಲ್ಲ. ನಿನ್ಗೊಂದೊಳ್ಳೆ ಸುಮಾನ ತಗೊಳಂಗ್ ಆಡ್ತಿ ಹೋಗು.
ಓ ಇದ್ಯಾಕೆ ಅಕ್ಕ ಸುಂದ್ರ ಹಿಂಗ ಮುಖ ಆನೆ ತಿಕ್ಕ ಮಾಡ್ಕೊಂಡಂಗ್ ಮಾಡ್ಕೊಂಡ್ ಕುಂತಾನೆ, ಏನಂತೆ ಅವನ್ಗ? ಸುಮ್ನೆ ಕುತ್ಕಂತನ್ನು.
ನೋಡ್ ಲಕ್ಷ್ಮಿ, ಆ ಬೆಕ್ಕು ಕಾಣಿಸ್ತಿಲ್ವಂತೆ, ಏನೋ ಕಣ್ಣ ಮುಚ್ಚಲೆ ಆಡ್ತಿದ್ದಂತೆ ಅದ್ರ ಕೂಟ, ಅದೆಲ್ಲ ಐತೆ ಗೊತ್ತಿಲ್ಲ ಅಂತ ಅದಕ್ಕೆ ನೊಂದ್ಕೊಂಡ್ ಕುಂತವನಲ್ಲ. ಒಂದಿನ ಅಪ್ಪ ಅಂತ ಹೇಳಿ ನೊಂದ್ಕೊಳ್ಳಿಲ್ಲ, ಆ ಬೆಕ್ಕುನ್ ಮರಿಗೋಸ್ಕರ ನೊಂದ್ಕೊಂತಾರಲ್ಲ. ಅವಾಗ ಕಂಬಿಟ್ಟಿನಿ ಕಣವ, ನಂಗೆ ಬೇಕದು ನಂಗೆ ಬೇಕದು, ನಾನೇ ಎಲ್ಲಾರು ತಂದ್ಕೊಡ್ಲೇನ ಅಂತ. ಅಯ್ಯೋ ನಂಗ ನೋಡ್ ನೋಡ್ ಸಾಕಾಗ್ಬಿಟ್ಟೈತೆ ಬಿಡಪ್ಪ.
ಐ ನಾನು ಬೇಕು ಬೇಕಾದ್ರೆ ಬಂದ್ಲಾ ಬಂದ್ಲಾ ಮಿಯಾ ಅಂತವಳೆ ಮಿಯಾ ಅಂತವಳೆ, ಎಲ್ಲೋಳು ಎಲ್ಲೋಳೆ ರಾಣಿ ರಾಣಿ.
ಏ ಸುಂದ್ರ, ಅದು ನೀನ್ ಬೆಕ್ಕೊಂಡ್ ರಾಣಿ ಅಲ್ಲ ಕಲ, ಮಾಮೂಲಿ ಬೆಕ್ಕು ಆ ಕಡೆಯಿಂದ ಬತ್ತೈತ್ ನೋಡು. ಹಾ ನಿಮ್ ಬೆಕ್ಕೊಂಡ್ ರಾಣಿ ಬೆಕ್ಕೊಂಡ್ ರಾಣಿ ಅನ್ಕೊಂಡ್ ಅದಾಗ ಹಂಗ ಕುಂತಿರು, ಬೇರೆ ಬೆಕ್ಕುಗಳು ಓಡಾಡ್ತಾವೆ. ನಿಮ್ ಬೆಕ್ಕೊಂಡ್ ರಾಣಿ ಅಂತ ಬೆಕ್ಕೊಂಡ್ ರಾಣಿ.
ಈ ಬೇಕೇನೋ ನಾನು ನನ್ನ ರಾಣಿನ ಹೋಗ್ತಾಳೆ ಅನ್ಕೊಂಡು. ಹ್ಮ್ ಹೆಂಗೋಯ್ತೈತೆ ನೋಡು ದಡಿಬೇಕು. ಅದ್ರ ಅದಿದಿರ ಬೇಸ್ ಮಾತಾಡ್ಕೊಂಡು ನನ್ನ ಜೊತೆಗೆ ತಮಾಷೆ ಮಾಡ್ಕೊಂಡ್ ಕುಂತ್ಕೊಳ್ಳೋದು. ಇಲ್ದರತ್ಕ ಬೇಜಾರೈತೈತಿ ಕಾಣತ್ತೆ.
ಯಪ್ಪ, ನನ್ ಕೈಲಿ ಆಗ್ತಿಲ್ಲ ಆಗ್ತಿಲ್ಲ, ಸುಸ್ತಾಗ್ತಿದೆ ಸುಸ್ತಾಗ್ತಿದೆ.
ಅಯ್ಯೋ ಅಯ್ಯೋ ಬಕ್ರಾಣಿ, ನಿಂಗೇನೈತಿ ಏನೈತಿ ಹಿಂಗ್ ಓಡ್ಬಂದ್ಬಿಟ್ಟಲ್ಲ ಯಾಕೆ ಏನೈತಿ? ಯಾರು ಏನ್ ಮಾಡಿದ್ರೆ ನಿನ್ಗೆ? ಎಲ್ಲೋ ಹೋಗಿದೆ ಈಟೊತ್ತುವೆ? ಅಯ್ಯೋ ಕತ್ತೆ ಮುಂಡೆ ಎಲ್ಲೋಗಿದೆ?
ನಾನೆಲ್ಲೂ ಆಗಿದ್ದಿಲ್ಲ ಸುಂದ್ರ. ನನ್ನ ನನ್ನ ಅವನು ಅವನು ನರಸಿಂಹನುವೆ ಮತ್ತೆ ಅವಳು ಚಿಂಚು ಚಿಂಚು ಇದ್ದಾಳಲ್ಲ, ಅವರಿಬ್ರು ಸೇರ್ಕೊಂಡು ನನ್ನ ಎತ್ಕೊಂಡೋಗಿ ಕೊಲೆ ಮಾಡ್ಬೇಕು, ನಿನ್ಗೆ ಇವತ್ತು ಚುಚ್ಚು ಬಿಡ್ತೀನಿ, ನನ್ನ ಎದುರಿಗೆ ಮಾತಾಡು ಅಂತಿದ್ರು ಗೊತ್ತಾ?
ನಾ ಇಲ್ದಾರ ನಾ ಮಾಡ್ದಂಗೆ ಏನಂತೆ ನೀನು ಯಾಕೆ ಸಾಯಿಸ್ತಾನಂತೆ? ಓ ಮಾತಾಡ್ತೀಯ ಅಂತ ತಕ್ಷಣ ಸಾಯಿಸ್ತಾನಂತೇನ? ಇರು ಬರ್ಲಿ ಅವನು, ಎಲ್ಲಿಂದನೇ ಬರ್ತಾವನೇನ? ಏನ್ ಅದೆಂಗೋ ತಪ್ಪಿಸ್ಕೊಂಡು ಓಡ್ಕೊಂಡ್ಬಿಟ್ಟು ಅವರಿಂದ ನೀನು?
ಅವಳು ಚಿಂಚು ಇದ್ಲಲ್ಲ, ಅವಳು ಕೈನ ಹಿಂಗಂದ್ಲು, ಅವಾಗ ನಾನು ಓಡ್ ಬಂದ್ಬಿಟ್ಟೆ. ಅಲ್ಲಿಂದ ನಂಗೆ ಭಯ ಆಗ್ತಿದೆ ಸುಂದ್ರ, ಭಯ ಆಗ್ತಿದೆ ಕಣೋ, ತುಂಬಾನೇ ಭಯ ಆಗ್ತಿದೆ ಕಣೋ ಸುಂದ್ರ.
ಓಹೋ, ಆ ನರ ಇಲ್ದಾರ ನಾ ಮಾಡ್ದ ನಿನ್ನ ಕೊಲ್ತೀನಿ ಅಂತಾನೇನ? ಹಾ ಮಾತಾಡ್ತಿದ್ಯ ಅಂತ ತಕ್ಷಣ ಕೊಲ್ತೀನಿ ಅಂತಾನಂತೇನ? ಬರ್ಲಿ ಅವನು ಹಿಂದೆನೆ ಬರ್ತಾನ ಸುಮ್ಮನೆ ಮಗ, ಬರ್ಲಿ ಬರ್ಲಿ ಮಾಡ್ತೀನಿ ಒಂಚೂರು. ಹ್ಮ್ ಒದ್ದು ಬಂದಿ ಅಂದ್ರೆ ಹಿಂದೆನೆ ಓಡ್ ಬರ್ತಿರ್ತಾನೆ, ಬರ್ಲಿ. ನನ್ನ ಮಗ ನನ್ನ ಕೈಯಾಗ ಸಿಗಾಕೊಂಬೇಕು, ಚಪ್ಪಲಿ ತಕೊಂಡ ಬಡಿಯೋದು. ಬಾ ನೀನ್ ಇತ್ತಕ ಹಿಂದೆ ನಿಂತ್ಕ, ಮಾಡ್ತೀನಿ ಅವನು, ಬರ್ಲಿ ಒಂಚೂರು.
ಅಯ್ಯೋ ಸುಂದ್ರ ಬರ್ತಿದ್ದಾನೆ ಬರ್ತಿದ್ದಾನೆ ಕಣೋ, ಅವನು ಬರ್ತಿದ್ದಾನೆ, ನಂಗೆ ಭಯ ಆಗ್ತಿದೆ. ಹಿಂದೆ ಬಂದು ನಿಂತ್ಕೊಂತೀನಿ ನಿನ್ನಿಂದ, ನಂಗೆ ಭಯ ಆಗ್ತಿದೆ ಕಣೋ ಸುಂದ್ರ, ಸುಂದ್ರ ನಂಗೆ ಭಯ ಆಗ್ತಿದೆ ಸುಂದ್ರ.
ಓಯ್, ಏನು ಇವ್ರ ಮನೆ ಹತ್ರ ಬಂದ ತಕ್ಷಣ ನಾ ಎದ್ರುಕೊಂಡ್ಬಿಡಕ್ಕಿಲ್ಲ ಕಣ, ಬರ್ತೀಯ ಬರಕಿಲ್ವಾ? ಓ, ಅದ್ ಹೆಂಗ್ ಒದ್ದು ಬಂದೆ ಸಿಂಚುಗ ನೀನು, ಹೆಂಗೆ ಒದ್ದೆ ನೀನು? ಓ, ನಿಂತ್ಕೊಳ್ಳೋದು ಮಾಡೋದೆಲ್ಲ ಮಾಡ್ತೀಯ ನೀನು, ಹಂಗಾರೆ ಹುಡುಗಿನ ಯಾರೋ ಇರ್ಬೇಕು ನೀನು, ನೀನ್ ಬೆಕ್ಕಲ್ಲ ಅಲ್ಲ. ಓ, ಎಲ್ಲಿಂದ ಬಂದಿ ನೀನು, ಎಲ್ಲಿಂದ ಬಂದಿ? ಏಯ್ ಗೈಡ್ ನನ್ನ ಮಗನ, ನಮ್ಮ ಮಟ್ಟಿ ತಕ್ ಬಂದಿರೋದು, ನೆಟ್ವಾಗ ಮಾತಾಡಿದ್ರೆ ಸರಿ, ಇಲ್ಲ ಚಪ್ಪಲಿ ತಕೊಂಡು ಹೊಡೆದಾಕ್ಬಿಡ್ತೀನಿ. ಓ, ಮತ್ತೆ ಮ್ಯಾಗ ಮರವಣಿಗೆ ಮಾಡಿದ್ ಮರ್ತೋಗೈತಾ? ನಿನ್ ಕೂದ್ಲಿ ಮುಡಿ ಕೊಡ್ಸಕ್ ನಾನ ಬಂದಿದ್ದು ಅದು ಮರ್ತೋಯ್ತಾ? ಏಯ್, ಈ ಸುಂದ್ರನ್ ಎದುರಾಕಂಡಿ ಅಂದ್ರ ಸಾಯಿಸಾಬಿಡ್ತೀನಿ. ನಿಂಗೆ ಹಳೇದೆಲ್ಲ ಗ್ಯಾಪ್ನ ಇರ್ದಿಲ್ಲ, ಅದಂಗ್ಲ ಬಂದ್ಬಿಡ್ತು ಹಳೆ ಗ್ಯಾಪ್ನ ನಿಂಗ? ಹೆಂಗ್ ಬಂತು ಹೆಂಗ್ಲ ಬಂತು ನಿಂಗೆ ಹಳೇದೆಲ್ಲ? ಹಂಗಾರೆ ಗೊತ್ತಿದ್ದು ಗೊತ್ತಿದ್ದು ಈ ನಾಟಕ ಮಾಡ್ತೀನ ನೀನೀಗ?
ನನ್ನ ಮ್ಯಾಗ ಯಾಕೆ ನಾಟಕ ಮಾಡ್ತಾನ? ನಿನ್ನ ಮಕ ಅವತ್ತು ನೋಡಿದಾಗ ಇವನು ಯಾರಮ್ಮ ಅಂದ, ನೀನು ಇವನ್ಗೆ ಕಲ ಮುಡಿ ಕೊಟ್ಟು ತಲೆ ಬೋಳ್ಸಿ ಕತ್ತೆ ಮ್ಯಾಗ ಮೆರವಣಿಗೆ ಮಾಡಿದೆ ಅಂತ ನಾನು ಹೇಳದ್ದು. ನನ್ನ ಮಗ ಯಾಕೆ ನಾಟಕ ಮಾಡ್ತಾನ? ನನ್ನ ಮಗನ ಬಗ್ಗೆ ಮಾತಾಡೋ ಯೋಗ್ಯತೆ ಸ್ಥಾನ ಮಾನ ನಿನ್ಗೆ ಯಾವುದೂ ಇಲ್ಲ. ತಿಕಾ ಮುಚ್ಕೊಂಡು ಹೋಗ್ತಿರ್ಬೇಕು. ನಮ್ಮ ಮಟ್ಟಿ ತವೆ ಎದಕ್ಕೆ ಬಂದು ನಾವು ಹೇಳಿವೇನ ಬಾ ಅಂತ ಹೇಳಿ ನಿನ್ನ ನಾಚ್ಕಿಲ್ದವ.
ಏನ್ಲ ಅಂದಿ? ಈ ಬೆಕ್ಕನ್ನ ಕರ್ಕೊಂಡೋಗಿ ಸಾಯಿಸ್ಬಿಡ್ತೀಯ? ಏ, ನಾನ್ ರೊಕ್ಕ ಕೊಟ್ಟು ತಂದಿರೋದು ಅದನ್ನ. ಹಾ, ಒಂದ್ ಹತ್ತು ಸಾವಿರ ಕೊಟ್ಟು ಮೈಸೂರಕ್ಕೆ ಹೋಗಿದಾಗ ಅಲ್ಲಿ ಇದ್ರಾಗಿತ್ತು, ಅದ್ಯಾವ್ದೋ ಮ್ಯೂಸಿಯಂ ಅಂತಾರಲ್ಲ ಅದ್ರಾಗಿತ್ತು. ಹಾ, ಇಂಜೆಕ್ಷನ್ ಕೊಟ್ರ ಇದು ರಿಮೋಟಾಗಿ ಹಿಂಗ್ ಅಂಕುದ್ರ ಮಾತಾಡುತ್ತಾ ಅಂತಂದ್ರು, ಅಂತ ಗೊಂಬೆ ತಂದಿರೋದು ನಾನು. ಹಾ, ಅದು ರೋಬೋದಕ್ಕಲ್ಲ, ನೀನೆಲ್ಲ ಸಾಯಿಸೋದು ಅದನ್ನ. ಓ, ನಾಟಕ ಮಾಡ್ತೀಯನ ನನ್ನ ಹತ್ರ ಬಂದು ನೀನು? ಅಲ್ಲ, ರೋಬೋ ಬೆಕ್ಕಳು ಬಂದವ, ಇವನೇನ್ ಹೇಳ್ತಾವ ರೋಬೋ ಬೇಕಾ ಇದು? ನಾನು ಯಾವ್ದೋ ಅನ್ಕೊಂಬಿಟ್ನಲ್ಲಪ್ಪ. ಹಾ, ಹುಡುಗಿ ಹೇಳಿದ್ ನೋಡಿ ಹುಚ್ಚುಚ್ಚರಂಗ ಇದು ಯಾವ್ದೋ ಇರ್ಬೇಕು, ನಮ್ಮ ಮ್ಯಾಗ ಇದು ಬಂದೈತಿ ಅನ್ಕೊಂಡ್ರೆ ರೋಬೋ ಬೇಕೇನೋ ಇದು? ಅಯ್ಯೋ, ನಾನೇ ಈ ಟೆಕ್ನಾಲಜಿ ಏನಾಗ ಇಟ್ಕೊಂಡು ನನ್ಗ ಗೊತ್ತಿಲ್ಲಲ್ಲ ಇದು.
ಹಬ್ಬ ಹಂಗು ಹಿಂಗು ಸುಂದರ ನನ್ನ ಉಳಿಸ್ಬಿಟ್ಟ. <laughs> ರೋಬೋ ಬೇಕು ಅದು ಇದು ಅಂತೇಳಿ ನಾನು ಸುಂದರನ್ನೇ ಮದ್ವೆ ಆಗ್ತೀನಿ. ನಾನು ಸುಂದರನ್ ಬಿಟ್ಟು ಯಾರನ್ನೂ ಆಗಲ್ಲ. ನನ್ಗೆ ಅವನಂದ್ರೆ ತುಂಬಾ ಇಷ್ಟ. ಅದಕ್ಕೆ ದೇವರು ನನ್ನನ್ನು ಅವನ ಹತ್ರ ಸೇರಿಸ್ತಾನೆ ಇರುತ್ತೆ, ಅವನೇನೋ ಸುಳ್ಳು ಹೇಳ್ತಾನೆ ಇರ್ತಾನೆ. ನನ್ ಬೇಜಾರಪ್ಪ ಬರ್ಲಿ, ಸುಂದರ ನನ್ನ ಒಪ್ಕೊಂಡೇ ಒಪ್ಕೊಂತಾನೆ, ಆ ಭರವಸೆ ನನ್ಗಿದೆ.
ಏನೋ ಗೊತ್ತಿಲ್ದ ಬಂದೆ ಬಿಡು, ಅದಕ್ಕೆ ಯಾಕಂಗ್ ಆಡ್ತಿ? ಹಾ, ನಮ್ಮ ಹುಡುಗಿ ಏನೋ ತಪ್ಪು ತಿಳ್ಕೊಂಬಿಟ್ಟಿತ್ತು, ಈ ಬೆಕ್ಕು ಮಾತಾಡ್ತಿದ್ ನೋಡಿ ಯಾವ್ದೋ ಬೆಕ್ಕು ಮಾತಾಡ್ತೈತಲ್ಲ ಅನ್ಕೊಂಡ್ ಬಂದು, ಅದ್ ಬಿಟ್ರೆ ರೋಬೋ ಬೇಕಂತ ನಮ್ಗೆ ಏನ್ ಗೊತ್ತಿತ್ತು? ಹಾ ಸರಿ ತಗೋ, ಯೋಚನೆ ಏನಿಲ್ಲ. ಲೇ ಮಗನ, ಇದಾ ಮೊದ್ಲು ಇದಾ ಕೊನೆ. ಇನ್ನೊಂದ್ ಕಿತಾನ ಬೆಕ್ಕನ ಹಿಡ್ಕೊಳ್ಳೋದು ಮಾಡಕ್ ಬರೋದು ಮಾಡಿ ಅಂದ್ರ ಆ ಬಾಂಡ್ಲಿ ತಲೆ ಒಳಗು ನಿನ್ಗೂ ಇಬ್ರಿಗೂ ಬಾಂಡ್ಲಿನ ಒಡೆಯೋದು, ಕೆಂಪೆಣ್ಣೆ ಬರ್ಬೇಕು ಬಾಂಡ್ಲಿ ಹಾಕಿ ಕೊಡ್ತೀನಿ ಅಂದ್ರ ತಿಳ್ಕೊಂಬಿಡ್ರಿ. ಕಣ್ಣಲ್ಲಿ ಕಣ್ಣಿಟ್ಟು ಬೈತ್ ಕಳಿಸ್ತಾವನಿ. ಇನ್ನೊಂದ್ ಕಿತ ನಮ್ಮ ಬೆಕ್ರಾಣಿ ಸಿಂತಕ್ ಬಂದಿರಿ ಅಂದ್ರ ಪರಿಣಾಮ ನೆಟ್ಕಿರಕಿಲ್ಲ. ಮಾತಾಡದ್ಲಿಲ್ಲ ಅವಳು, ನಿನ್ ಜೊತೆಕಿದ್ದ ಮಾತಾಡ್ಲೇನ? ಎದಕ್ ಮಾತಾಡಲ್ಲ ಹೇಳು, ಎದಕ್ ಮಾತಾಡಲ್ಲ ಹೇಳು? ಅವಳ್ಗ ರಿಮೋಟ್ ಕೊಟ್ಟ ಕೊಟ್ರ ಮಾತ್ರ ಮಾತಾಡೋದು. ಈಗ ನೋಡು, ರಿಮೋಟ್ ಆನ್ ಮಾಡ್ತೀನಿ, ನನ್ನ ಪಕ್ಕದಾಗ ಐತಿ. ಈಗ ಹೆಂಗ್ ಮಾತಾಡ್ತಾಳ? ಮಾತಾಡೇ ಬೇಕಂದ್ರಾಣಿ ಆನ್ ಮಾಡಿ ಮಾತಾಡು.
ಏನೋ ನರ ಇಲ್ದರ ನಾ ಮರ್ದ, ಏ ನರ ಇಲ್ದರ ನಾ ಮರ್ದ, ನನ್ನನ್ನೇ ನನ್ನನ್ನೇ ಕರ್ಕೊಂಡು ಹೋಗ್ತೀಯೇನೋ, ನನ್ನನ್ನೇ ಕರ್ಕೊಂಡು ಹೋಗ್ತೇನೋ? ಏಯ್ ಬೆಕ್ರಾಣಿ ಬೆಕ್ರಾಣಿ, ನಾನು ಮೈಸೂರು ಮ್ಯೂಸಿಯಂ ಇಂದ ಬಂದಿರೋದು. ಓಹೋ, ನನ್ನ ಕರ್ಕೊಂಡು ಹೋಗಿ ಸಾಯ್ತೀಯೇನೋ, ನನ್ನ ಸಾಯ್ತೀಯೇನೋ? ನಾನು ರೋಬೋಟಿಕ್ ಕಣೋ, ನಾನು ಯಾವುದೇ ಕಾರಣಕ್ಕೂ ಸಾಯಲ್ಲ, ನಾನ್ ಸಾಯಲ್ಲ ಕಣೋ. ಏ ನರ ಇಲ್ದರ ನಾ ಮರ್ದ, ನಿನ್ನ ನೂರಾಗೆಲ್ಲ ಹಿಂಗೆ ಎಲ್ಲ ಕರೆಯೋದು, ಹಿಂಗೆ ಎಲ್ಲ ಕರೆಯೋದು ನನಗೆ ಗೊತ್ತೈತಿ ಕಣೋ, ನನಗೆ ಗೊತ್ತೈತಿ. ನರ ಇಲ್ದರ ನಾ ಮರ್ದ ನೀನು.
ಅಯ್ಯಯ್ಯೋ, ಇದೇನಪ್ಪ ಈ ಬೆಕ್ಕು ನನ್ನ ಈ ತರ ಹಂಗ ಸಂಗ ಆಗ್ಬಿಡ್ತಲ್ಲ. ಫಸ್ಟ್ ಇಲ್ಲಿಂದ ಹೋಗೋದ ಒಳ್ಳೇದೈತಿ, ಇಲ್ಲ ಅಂದ್ರ ಈ ರೋಬೋ ಬೆಕ್ಕ ಇವಾಗ ಬಡ್ಸ್ಕೊಂಡ್ರೆ ಬಡ್ಸ್ಕೊಂತೀನಿ ನಾನು. ಅದಕ್ಕ ಒದ್ದೋಡ್.
ಬಂದ್ಬಿಟ್ಟೈತಿ, ಬೆಕ್ಕೊಳಗೆ ಇನ್ನೆಂಗ್ ಬರ್ತಾವ? ನಾವಾಗ ಅಗ್ರಾಬಿಟ್ಟಿವಿ ತಗೋ. ಇದು ರೋಬ ಬೇಕೇ ಇರ್ಬೇಕು, ಅದಕ್ಕೆ ಒದ್ದು ಪದ್ದು ಮಾಡುತ್ತ. ಹ್ಞೂ, ನಾನೇನಾರು ಒದಿಸ್ಕೊಳ್ಳಿಲ್ವ ನನ್ ಪುಣ್ಯ. ಏನೋ ಗಂಡು ಕಣ್ಬಿಟ್ಕೊಂಡು ಆ ಕಡೆ ಅಂತ ನೋಡ್ತಿದ್ಯಾ? ನಿನ್ನ ಮನೆ ಮರ್ಯಾದೆ ಹೋಯ್ತೈತೆ ಅಂತ ಹೇಳಿ ಬೇಜಾರೈತೈತ ಮೊನ್ನೆ. ಹೋಗು, ತಿಕಾ ಮುಚ್ಕೊಂಡು ಹೋಗಲ್ಲೇ, ಏ ಮಿಟ್ರು ಬಿಡ್ತಾನ, ಹೋಗು ಕಂಡೀನಿ. ಹಾಂ, ರೋಬೋಗೂ ಗೊತ್ತು ನೋಡು, ನೀನು ನರಳಿಲ್ದಿರ ನಾ ಮರ್ದ ನನ್ನ ಮಗ ಅಂತೇಳಿ ಊರಾಗೆಲ್ಲ ಅದೆಲ್ಲ ಬೈಯೋದು ನಿನ್ಗೆ. ಹೋಗ್ತಿರಲ್ಲೋ ನರಸಿಂಹ ಅಂತ ನರಸಿಂಹ, ಮೀಸೆ ಇಲ್ಲ ಗಡ್ಡಿಲ್ಲ ಮೊದ್ದಿದ್ದೆಲ್ಲ ಬೋಳ್ಸ್ಕೊಂಡು ಇನ್ನು ಕೂದ್ಲ ಬರೋ ನಿನ್ಗೆ ಅವತಾರನ ಕಾಣಕ್ಕಿಲ್ಲ. ನೀನು ನರಳಿಲ್ದಿರ ನಾ ಮರ್ದನೆ, ಹೋಗು ಹೋಗು. ನೀನೇನಾರು ಹೋಗಿಲ್ಲ ಅಂದ್ರೆ ನೋಡು, ನಮ್ಮ ರೋಬೋಗ್ ಹೇಳಿನ ಅಂದ್ರೆ ಬಂದು ಕುತ್ತಿಗೆ ಎಸು ಕೊಡುತ್ತಾ. ಹೋಗೋ ಹೋಗೋ ಗಂಡು ಹೋಗು. ಯಪ್ಪ, ಫಸ್ಟ್ ಇಲ್ಲಿಂದ ಎಸ್ಕೇಪ್ ಐತಿನಪ್ಪ. ಇದು ರೋಬ ಬೇಕೇನ ಕುತ್ಕಿ ಕೇಸಿ ಸಾಯಿಸ್ಬಿಡೋದೇ ಹಾಕ್ಬೇಕು. ಅಯ್ಯಯ್ಯೋ, ಗೊತ್ತಿಲ್ದ ಗೊತ್ತಿಲ್ದ ನಾನು ಬಂದ್ಬಿಟ್ಟು ಅದೇನೋ ಅಂತಾರಲ್ಲ, ನನ್ನ ಜೀವ ನಾನೇ ಕಳ್ಕೋದು. ಫಸ್ಟ್ ಇಲ್ಲಿಂದ ಓಡೈತೀನಪ್ಪ.
Thank you so much ಸುಂದ, ನಂಗೆ ನೀನಂದ್ರೆ ಇಷ್ಟ. ನಂಗೆ ನೀನಂದ್ರೆ ಇಷ್ಟ ಸುಂದ. ಎಷ್ಟು ಚೆನ್ನಾಗಿತ್ತು ನನ್ನನ್ನು ಕಾಪಾಡ್ಕೊಂಡ್ಬಿಟ್ಟೆ ಸುಂದ ನೀನು. ಅದಕ್ಕೆ ನಾನು ನಿನ್ ಬಿಟ್ಟೆಲ್ಲೂ ಆಗಲ್ಲ, ನಾನು ನಿನ್ಗೆ ಬೆನ್ನತ್ತು ಬೇತಾಳತ್ತರ. ನಾನು ಯಾವಾಗ್ಲೂ ನಿನ್ ಜೊತೆಯಾಗೇ ಇರ್ತೀನಿ ಸುಂದ್ರ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.